ನಮಸ್ತೆ ಎಲ್ರಿಗೂ. ಆ, ಇಲ್ಲಿ ಬಂದಿರೋ ಎಲ್ಲ ಪತ್ರಿಕಾ ಮಿತ್ರರಿಗೆ, ಮಾಧ್ಯಮ ಮಿತ್ರರಿಗೆ ಆ, ನಮಸ್ತೆ. ಆ, ಮೊದಲನೇದಾಗಿ ಈ ಅವಕಾಶ ಕೊಟ್ಟ ಸ್ಟಾರ್ ಸುವರ್ಣಗೆ ನಾನು thanks ಹೇಳ್ತೀನಿ. ಯಾಕೆಂದ್ರೆ ಆ, ಈ ಸ್ಟಾರ್ ಜೊತೆ ನಂದು ಜರ್ನಿ, ನಾನು ಎರಡ್ ಸಾವಿರದ ಮೂರರಲ್ಲಿ ಹಿಂದಿ ಇಂಡಸ್ಟ್ರಿಯಲ್ಲಿ ವರ್ಕ್ ಮಾಡುವಾಗ ಫಸ್ಟ್ ಸ್ಟಾರ್ ಪ್ಲಸ್ ಇಂದ ಶುರು ಮಾಡಿರೋದು. ಸೊ ಇವತ್ತಿಗೂ ಆ ಜರ್ನಿ ಕಂಟಿನ್ಯೂ ಆಗಿದೆ. ಆ, ಈಗ star Suvarna, Raj sir, Shilpa madam, Putti sir, Sushma madam ಎಲ್ಲರೂ ಆ ತುಂಬಾ ಸಪೋರ್ಟ್. ಅಂದ್ರೆ ಆ ಒಂದ್ ಖುಷಿ ಆಗೋದು ಏನಂದ್ರೆ ಈ ಚಾನಲ್ ಅಲ್ಲಿ ಆ ಪ್ರೊಡ್ಯೂಸರ್ಸ್ ನ ತುಂಬಾ ಸಪೋರ್ಟ್ ಮಾಡ್ತಾರೆ. ಅಂದ್ರೆ ಪ್ರೊಡ್ಯೂಸರ್ಸ್ ಓಕೆ ಒಂದ್ ಶೋ ಏನೋ ಸಮಸ್ಯೆ ಆಯ್ತು ಹಾಗೆ ಕೈ ಬಿಡಲ್ಲ, ಅಂದ್ರೆ ಕಂಟಿನ್ಯೂ ಸಪೋರ್ಟ್ ಮಾಡ್ತಾರೆ. ಆ ಸೊ ಅದೊಂದು ತುಂಬಾ ಖುಷಿ ವಿಚಾರ. ಸೊ ಆಸ್ ಎ ಡೈರೆಕ್ಟರ್ ಆಗಿ ನಂದಿದ್ದು ಆರನೇ ಶೋ ಈ ಚಾನಲ್ ಅಲ್ಲಿ. ಆ ಪ್ಲಸ್ ನಮ್ಮ ಸುಮನ್ ಸರ್ ಅವ್ರ ಜೊತೆ ನಾನೊಂದು cinema ವರ್ಕ್ ಮಾಡ್ತಿದ್ದೆ. ಸೊ ಅವ್ರು ಸೀರಿಯಲ್ ಮಾಡ್ತಾರಾ ಇಲ್ವಾ ಅನ್ನೋದು ನನ್ಗೊಂದು, ಅಂದ್ರೆ ಹೇಗೆ ಕೇಳೋದು ಅನ್ನೋದೊಂದು ಇತ್ತು. ಕೇಳಿದಾಗ ಅವ್ರು ನನ್ಗೆ ಇಷ್ಟೇ ಹೇಳಿದ್ದು, ನನ್ಗೆ ಕತೆ ಕನ್ವಿನ್ಸ್ ಆದ್ರೆ ನಾನು ಖಂಡಿತ ಮಾಡ್ತೀನಿ ಅಂತ. ಸೊ ಅವರು ಅಂದ್ರೆ ಮೈನ್ ಕಂಟೆಂಟ್ ನೋಡ್ತಾರೆ, ಅದು ಇಷ್ಟ ಆದ್ರೆ ಖಂಡಿತ ಅವ್ರು ಮಾಡ್ತಾರೆ ಅನ್ನೋದು ಗೊತ್ತಾಯ್ತು. ನಾನು ಕತೆ ಹೇಳಿದೆ, ಅವ್ರಿಗೆ ತುಂಬಾ ಇಷ್ಟ ಆಯ್ತು. ಜೊತೆಗೆ ಅವರ ವ್ಯಕ್ತಿತ್ವ ಅಂದ್ರೆ ನಾವೆಲ್ಲ ಕಲಿಯೋದು ತುಂಬಾ ಇದೆ, ಅಂದ್ರೆ ಅವ್ರು ತುಂಬಾ ಎತ್ತರದಲ್ಲಿದ್ದಾರೆ. ಸೊ ತುಂಬಾ ಇದೆ ಕಲಿಯೋದು ಅವ್ರನ್ನ ನೋಡಿ. ಆ ಜೊತೆಗೆ ನಮ್ಮ ಈ ಆ, ಧಾರಾವಾಹಿ ಕೆಲಸ ಮಾಡಿರೋ ಎಲ್ಲ ಆ, ನಮ್ಮ ಚಂದುಗೌಡ ಅವರು, ಕಾವ್ಯ, ಹೇಮ ಬೆಳ್ಳೂರ್ ಅವರು, ನಾಗೇಂದ್ರ ಅರಸ್ ಅವರು, ಪ್ರಶಾಂತ್ ಅವರು, ಹೀಗೆ ಎಲ್ಲರೂ ದೊಡ್ಡ ದೊಡ್ಡ ಕಲಾವಿದರಿದ್ದಾರೆ. ಸೊ ಎಲ್ಲರೂ ತುಂಬಾ ಸಪೋರ್ಟ್ ಆಗಿ ಪ್ರೀತಿಯಿಂದ ಮಾಡ್ತಿದ್ದಾರೆ. ಸೊ ನನ್ನ ಪ್ರಕಾರ ಒಂದು ಶೋ ಹಿಟ್ ಆಗ್ಬೇಕಂದ್ರೆ ಎಲ್ರು ಆ, ಪ್ರೀತಿಯಿಂದ ಮಾಡಿದ್ರೆ ನಾ ವರ್ಕ್ ಆಗೋದು. ಆ, ಜೊತೆಗೆ ನನ್ನ ಟೆಕ್ನಿಷಿಯನ್ಸ್, ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ವಿನಯ್ ಸರ್, ನಮ್ಮ ಆ, ನಿರ್ಮಾಪಕಿ ನನ್ನ ಆ, ಹೆಂಡತಿ ಆ, ಸಿಂಚನ, ಆ, ನಮ್ಮ ಕ್ಯಾಮರಾಮನ್ ಪವನ್, ನಮ್ಮ ಎಲ್ಲ ನಿರ್ದೇಶನ ತಂಡ ಎಲ್ರು, ಆ, ದಿನೇಶ್, ಎಲ್ರು ಎಲ್ರಿಗೂ thanks ಅಂತ ಹೇಳ್ತೀನಿ.
ಸೀರಿಯಲ್ ಬಗ್ಗೆ ಸರ್, ಸೀರಿಯಲ್ ಕುರಿತಾಗಿ.
ಆ ಸ್ನೇಹದ ಕಡಲಲ್ಲಿ ಇದು ಆ, ಒಂದು ಅಂದ್ರೆ ನಾರ್ಮಲ್ ಆಗಿ ನಾನು ಆ, ಎಲ್ಲ ಸೀರಿಯಲ್ ನಮ್ದು ಲವ್ ಸ್ಟೋರಿ ಆತರ ಏನೋ ಒಂದು ಒಂದು ಕತೆ ಮೇಲೆ ಹೋಗ್ತಿರುತ್ತೆ. ಈ ಸೀರಿಯಲ್ ಏನಕ್ಕೆ ಡಿಫ್ರೆಂಟ್ ಅಂದ್ರೆ ಇಲ್ಲಿ ಆ, ನನಗೂ ಇದು ಕತೆ ಕೇಳಿದಾಗ ತುಂಬಾ ಇಷ್ಟ ಆಗಿದೆ. ಏನಂದ್ರೆ ಇಲ್ಲಿ ಒಂದೇ ಕತೆ, ಒಂದು ಹೀರೋ ಹೀರೋಯಿನ್ ಲವ್ ಸ್ಟೋರಿ ಆ ತರ ಅಲ್ಲ. ಇಲ್ಲಿ ಒಂದು ಅಪ್ಪ ಮಗನ ಆ, ಬಾಂಧವ್ಯ ಇದೆ, ಅಣ್ಣ ತಂಗಿಯರ ಒಂದು ಬಾಂಧವ್ಯ ಇದೆ. ಸೊ ಈ ತರ ತುಂಬಾ ಲೇಯರ್ಸ್ ಇದೆ ಈ ಕಥೆಯಲ್ಲಿ. ಫಸ್ಟ್ ಎಪಿಸೋಡ್ ನಾರ್ಮಲ್ ಆಗಿ ಏನಾಗುತ್ತೆ, ಆ, ನಾವು ಸೀರಿಯಲ್ ಮಾಡುವಾಗ ನಮ್ಗೆ ಎಲ್ಲರಿಗೂ ಒಂದು ನಮ್ಮ ಮೇಲೆ ಕಂಪ್ಲೇಂಟ್ ಏನಿದೆ ಅಂದ್ರೆ, ಓಕೆ ನೀವು ಮದುವೆ ಅಂದ್ರೆ ಒಂದು ವಾರ ತೋರಿಸ್ಬಿಡ್ತೀರಿ, ಹತ್ತು ದಿನ ತೋರಿಸ್ಬಿಡ್ತೀರಿ, ಈ ತರ ಎಲ್ಲ ಇರುತ್ತೆ. ಆದ್ರೆ ಇಲ್ಲಿ ನಾವು ಫಸ್ಟ್ ಟೈಮ್ ಬರೀ ನಾಲ್ಕು ನಿಮಿಷದಲ್ಲಿ ಇಡೀ ಮದುವೆ ತೋರಿಸಿದೀವಿ. ಅಂದ್ರೆ ನಾಲ್ಕು ನಿಮಿಷದೊಳಗೆ ಇಡೀ ಮದುವೆ ತೋರಿಸಿದೀವಿ. ಸೊ ಒಂದು ಸ್ಪೆಷಲಿ ಯಾವತ್ತು ಸೀರಿಯಲ್ ಅಲ್ಲಿ ಆ ಒಂದು ಮದುವೆಗೆ ನಾರ್ಮಲ್ ಆಗಿ ನಾವು cinema ಹಾಡುಗಳನ್ನು ಬಳಸ್ತೀವಿ ಯಾವ್ದಕ್ಕೂ. ಇಲ್ಲಿ ಕಂಪ್ಲೀಟ್ ಆಗಿ ಆ, ನಾವು ಹೊಸ ಹಾಡು ಮಾಡಿ ಆ ಒಂದು ಇಡೀ ಮದುವೆ ಸಾಂಗ್ ಮಾಡಿದ್ವಿ. ಒಂದ್ ಹದಿನೈದು ಹದಿನಾರು ಲಕ್ಷ ಖರ್ಚು ಮಾಡಿ ಬರೀ ನಾಲ್ಕು ನಿಮಿಷಕ್ಕೆ. ಸೊ ಸೊ ಇದೊಂದು ನನಗೂ ಖುಷಿ ವಿಚಾರ. ಓಕೆ, ಫಸ್ಟ್ ಟೈಮ್ ನಾವು ಒಂದು ನಾಲ್ಕು ನಿಮಿಷದಲ್ಲಿ ಮದುವೆ ಮುಗಿಸಿ ಮುಗಿಸೋಕೆ ನಮಗೂ ಬರುತ್ತೆ ಅಂತ ಗೊತ್ತಾಯ್ತು ಅವತ್ತು ನನಗೆ. ಸೊ ಇನ್ನೊಂದು ಬಿ ಜಿ ಎಂ. ನಾರ್ಮಲ್ ಆಗಿ ನಾವು ಸೀರಿಯಲ್ಗಳಿಗೆ cinema ಇದನ್ನೇ ಬಳಸ್ತೀವಿ. ಇಲ್ಲಿ ಫಸ್ಟ್ ಟೈಮ್ ನಾವು cinema ತರ ಬಿ ಜಿ ಎಂ ಮಾಡಿಸ್ತಿದೀವಿ ಆ, ಈ ಸೀರಿಯಲ್ಗೆ. ಇದೆಲ್ಲ ಕಾರಣ ಆಗಿದ್ದು ಸ್ಟಾರ್ ಸುವರ್ಣದಿಂದಾನೆ. Thank you.
ಜೈ ಕರ್ನಾಟಕ, ಎಲ್ರಿಗೂ ನಮಸ್ಕಾರ. ಸೊ ಆಲ್ಮೋಸ್ಟ್ ಆಲ್ ಎಲ್ಲ ಮ್ಯಾಟ್ರ್ ಅವ್ರು ಹೇಳಿದ್ರು. ಸೊ ನಾನು ಯಾ- ಈ ಸೀರಿಯಲ್ ಮಾಡಲಿಕ್ಕೆ ಕಾರಣ ಫಸ್ಟು ನನಗೆ ವಿನಯ್ ಪ್ರಸಾದ್ ಅವರು, ವಿನಯ್ ಪ್ರಸಾದ್, ಆ, ವಿನಯ್ ಕೃಷ್ಣ ಸರ್ ಅವರು ಫೋನ್ ಮಾಡಿ, ಸರ್ ಕನ್ನಡದಲ್ಲಿ ಒಂದು ಸೀರಿಯಲ್ ಇದೆ ಸರ್, ನೀವು ಮಾಡ್ತೀರ ಅಂತ ಹೇಳಿದ್ರು ಅವರು. ಸೊ ನಾನು ಹೇಳಿದ್ದೇನೆ, ನಾನು ಪ್ರೀತಮ್ ಅವರು ಡೈರೆಕ್ಟರ್, ಅದನ್ನ ಏನು ಗೊತ್ತಿಲ್ಲ ನನಗೆ ಸರ್. ನನಗೆ ಸ್ಟೋರಿ ಆಮೇಲೆ ನನ್ನ ಕ್ಯಾರೆಕ್ಟರ್ ಕೇಳಿದೆ ನಾನು. ಹೇಳ್ತೇನೆ ಹೇಳಿದ್ರು ಅವರು. ಆಮೇಲೆ ಒಂದು ಹಾಫ್ ಅವರ್ ಮೇಲೆ ಫೋನ್ ಮಾಡಿ ಈ ಥರ ಇರ್ತದೆ ಅಂತ ಹೇಳಿದ್ರು ಅವರು. ಸೊ ಯಾರು ಸರ್ ಇದು ಮಾಡಿದ್ರು ಅಂದರೆ ಸ್ಟಾರ್ ಸುವರ್ಣ ಹೇಳಿದ್ರು. So of course good production company, so okay ಹೇಳಿದೆ ನಾನು. ಆಮೇಲೆ ಪ್ರೀತಮ್ ಅವ್ರ ಹೆಸರು ಹೇಳಿದ್ರು. ಸೊ ಮೂಮೆಂಟ್ ಪ್ರೀತಮ್ ಅವ್ರ ಹೆಸರು ಹೇಳಿದ್ರೆ ಇಮಿಡಿಯೇಟ್ಲಿ ನಾನು ಆಕ್ಸೆಪ್ಟ್ ಮಾಡಿದ್ದೇನೆ. ಯಾಕಂದ್ರೆ ನಾನು ಆಲ್ರೆಡಿ ಪ್ರೀತಮ್ ಜೊತೆಯಲ್ಲಿ ನಾನು ಪಿಕ್ಚರ್ ಮಾಡಿದ್ದೇನೆ. ಅದರಲ್ಲಿ ಅವ್ರ ವೇ ಆಫ್ ಡೈರೆಕ್ಷನ್, ಅವ್ರ ಬಿಹೇವಿಯರ್, ಕ್ಯಾರೆಕ್ಟರ್ ಇಬ್ಬರಿಗೆ ಅದು ಸೂಟ್ ಆಯಿತು. ಸೊ ನನಗೆ ಗೊತ್ತು, ಅವರು ಮೆಂಟಾಲಿಟಿ ನನಗೆ ಗೊತ್ತು. ಸೊ ನಾನು ಓಕೆ ಹೇಳಿದೆ. ಬಟ್ ಡೇಟ್ ಪ್ರಾಬ್ಲಮ್ ಇತ್ತು. ಆಮೇಲೆ ಅವರು ಅಡ್ಜಸ್ಟ್ ಮಾಡಿದ್ದಾರೆ. ಆಮೇಲೆ ಬಂದೆ ನಾನು. ಬಂದ ತಕ್ಷಣ ಸ್ಟೋರಿ, ಇವತ್ತು ಆ್ಯಕ್ಚುಲಿ ಹಿಂದಿ ಪಿಕ್ಚರ್ಸ್ ಫ್ಲಾಪ್ ಆಗಲಿಕ್ಕೆ, ಆಮೇಲೆ ಸೌತ್ನಲ್ಲಿ ಪಿಕ್ಚರ್ಸ್ ಹಿಟ್ ಆಗಲಿಕ್ಕೆ ಮೇನ್ ರೀಸನ್ ಹಿಂದಿ ಪಿಕ್ಚರ್ಸ್ನಲ್ಲಿ ಫ್ಯಾಮಿಲಿ ಕನೆಕ್ಷನ್ಸ್ ಏನಿಲ್ಲ. ಎಲ್ಲ ನಮ್ಮ mafia, gang war, sex, violence ಅದರಲ್ಲಿ ಹೋಗಿದ್ದರು. ಸೊ ಅಲ್ಲಿರುವ ಆಡಿಯನ್ಸ್, ಯಾಕಂದ್ರೆ ನಾನು ಈಗ ಫ್ರೀಕ್ವೆಂಟ್ ಆಗಿ ನಾನೀಗ ಆ ಸೈಡ್ನಲ್ಲಿ ನಾನು ಶೂಟಿಂಗ್ ಇದೆ, ನಾನು ಮರಾಠಿ ಮಾಡ್ತಾ ಇದ್ದೇನೆ ಪಿಕ್ಚರು, ಆಮೇಲೆ ಒರಿಯಾ ಮಾಡ್ತಾ ಇದ್ದೇನೆ, ಹಿಂದಿ ಒಂದು ಮಾಡ್ತಾ ಇದ್ದೇನೆ. ಸೊ ಅದರಲ್ಲಿ ಹೋಗುವ ಸೌತ್ ಕಾ ಸೌತ್ ಕಾ ಅನ್ನೋ ಹೇಳ್ತಾರೆ ಅವರು. ಸೊ ನಾನು ಕೇಳಿದೆ ನಾನು, ಯಾಕೆ ನಿಮಗೆ ಸೌತ್ ಪಿಕ್ಚರ್ನಲ್ಲಿ ಏನಿದೆ? ನಮ್ಮ ಹಿಂದಿ ಪಿಕ್ಚರ್ಸ್ ಕಾಸ್ಟ್ಲಿ ಅಲ್ಲ, ನಮ್ಮ ಸೌತ್ ಬಜೆಟ್, ಬಟ್ ಹಿಂದಿ ಅಷ್ಟು ಒಳ್ಳೆ ಫಾರಿನ್ನಲ್ಲಿ ಶೂಟಿಂಗ್ ಮಾಡ್ತಾರೆ ಸರ್. ಫ್ಯಾಮಿಲಿ ಸೆಂಟಿಮೆಂಟ್ ಇಲ್ಲ ಸರ್, ಮದರ್ ಫಾದರ್ ಸೆಂಟಿಮೆಂಟ್ ಇಲ್ಲ, ಬ್ರದರ್ಸ್ ಸಿಸ್ಟರ್ ಸೆಂಟಿಮೆಂಟ್ ಇಲ್ಲ. ಸೌತ್ ಪಿಕ್ಚರ್ನಲ್ಲಿ ತಮಿಳ್, ತೆಲುಗು, ಕನ್ನಡ, ಮಲಯಾಳಂ ನಮಗೆ ಭಾಷೆ ಗೊತ್ತಿಲ್ಲ, ಬಟ್ ಡಬ್ಬಿಂಗ್ ಅದು ಬಂದ ಮೇಲೆ ಅದರಲ್ಲಿ ಒಂದು ಫ್ಯಾಮಿಲಿ ಸೆಂಟಿಮೆಂಟ್ ಇದೆ. ಎಲ್ಲ ಪಿಕ್ಚರ್ನಲ್ಲಿ ಫಾದರ್ ಮದರ್ ಕನೆಕ್ಷನ್, ಮಕ್ಕಳ ಕನೆಕ್ಷನ್ ಇದೆ. ಸೊ ನಾವು ಅಲ್ಲಿ ಅದಕ್ಕೆ ನಾವು ಸೌತ್ ಪಿಕ್ಚರ್ ಅಂದ್ರೆ ಈಗ ನಮ್ಗೆ ತುಂಬಾ ಇಷ್ಟ ಹೇಳಿದರು. ಸೊ ಅದು ನಮ್ಮ ಮೈಂಡಲ್ಲಿ ಇದೆ. ಇವತ್ತು ನಾವು ಆರ್ಟಿಸ್ಟ್ ಹೇಳಿದಿರೋರು ಫಾರ್ಟಿ ಸೆವೆನ್ ಇಯರ್ಸ್ ಆಯಿತು ಪಿಕ್ಚರ್ನಲ್ಲಿ, ಏಟ್ ಹಂಡ್ರೆಡ್ ಫಿಲಿಮ್ಸ್ ಕ್ರಾಸ್ ಮಾಡಿದ್ದೇನೆ, ಲೆವೆನ್ ಲ್ಯಾಂಗ್ವೇಜಸ್. ಸೊ ದೇವರೆಲ್ಲ ಕೊಟ್ಟಿದ್ದಾರೆ, ನಮ್ಮ ತಂದೆ ತಂದೆ ತಾಯಿ ಆಶೀರ್ವಾದದಲ್ಲಿ, ನಮ್ಮ ಊರ ದೇವರ ದೈವದ ಆಶೀರ್ವಾದದಲ್ಲಿ ಎಲ್ಲ ಆಯಿತು. ನಾನು ಎಕ್ಸ್ಪೆಕ್ಟ್ ಮಾಡಲಿಲ್ಲ. ఎందుకంటే ನಾನು ಇರುವುದು ನನ್ನ ಬರ್ತ್ ಪ್ಲೇಸ್ ಚೆನ್ನೈ, ನಮ್ಮ ನೇಟಿವ್ ಮ್ಯಾಂಗ್ಳೂರ್. ಈಗ ತೆಲುಗುನಲ್ಲಿ ನಾನು hundred hundred pictures above hero ಮಾಡಿದ್ದೇನೆ. ತಮಿಳ್, ಕನ್ನಡ ಇದೆಲ್ಲ ದೇವರ ಆಶೀರ್ವಾದ. ಸೊ ಇವತ್ತು ಕೂಡ ನಾನು ಮಾಡ್ತಾ ಇದ್ದೇನೆ ಅಂದ್ರೆ ಅದು ನಿಮ್ಮ ಆಶೀರ್ವಾದ, ದೇವರ ಆಶೀರ್ವಾದ.
ಸೊ ನಾನು ಸೆಲೆಕ್ಟ್ ಆಗಿ, ಯಾಕಂದ್ರೆ ನಾನು ಮಾಡಿ ಈಗ ಮಾಡುವ ಕ್ಯಾರೆಕ್ಟರ್ಸ್ನಲ್ಲಿ ಯಾವುದೋ ಒಂದು ಮೆಸೇಜ್ ಕೊಡಬೇಕು. Whether it is villain, ವಿಲನ್ನಲ್ಲಿ ನಾವು ಕೊಡುವ ಮೆಸೇಜ್ ಈಗ ನಡೆದಿರುವ ಸ್ಕ್ಯಾಮ್ಸ್ ಆ ಥರ, ರೇಪು, ಡಕಾಯಿಟಿ ಆ ಥರ. ನಾನು ಕೊಡುವ ಕ್ಯಾರೆಕ್ಟರ್ನಲ್ಲಿ ಮೆಸೇಜ್ ಲೇಟೆಸ್ಟ್ ಸ್ಕ್ಯಾಮ್ಸ್, ಯಾಕಂದ್ರೆ ವಿಲೇಜ್ನಲ್ಲಿ ಈ ಆ ಏರಿಯಾದಲ್ಲಿ ಅವ್ರಿಗೆ ಗೊತ್ತಾಗಬೇಕು, ಆ ಥರ ಕ್ಯಾರೆಕ್ಟರ್ ಮಾಡ್ತೇನೆ. ಅಲ್ಲಿ ಬೇರೆ ಕ್ಯಾರೆಕ್ಟರ್ಸ್ ನಾನು ಮಾಡೋದಿಲ್ಲ. ಇದರಲ್ಲಿ ನಾನು what I found was ಒಂದು ಕನೆಕ್ಷನ್, ಒಂದು ಫಾದರ್ ಡಾಟರ್ಸ್ ಮೂರು ಜನ ಇದ್ದಾರೆ ಅಂಡ್ ವೈಫ್ ಅಂಡ್ ಹಸ್ಬೆಂಡ್. ಆಮೇಲೆ ಒಂದು ಫ್ಲ್ಯಾಶ್ ಬ್ಯಾಕ್ ಇದೆ, ಅದರಲ್ಲಿ ಸನ್ ಸನ್ ಅಗೇನ್ಸ್ಟ್ ಫಾದರ್, ಅವರಿಗೆ ಗೊತ್ತಿಲ್ಲ ಏನು ಆಗಿದೆ ಗೊತ್ತಿಲ್ಲ. ಸೊ ಸೀರಿಯಲ್, ಇದು ಸೀರಿಯಲ್ ಟ್ರೀಟ್ಮೆಂಟ್ ಬೇರೆ, cinema ಟ್ರೀಟ್ಮೆಂಟ್ ಬೇರೆ, ವೆಬ್ ಸೀರೀಸ್ ಟ್ರೀಟ್ಮೆಂಟ್ ಬೇರೆ, ವೇ ಆಫ್ ಆಕ್ಟಿಂಗ್ ಬೇರೆ ಎಲ್ಲ ಇದೆ, ನನಗೆ ಗೊತ್ತು ನನಗೆ. ಬಟ್ ಕಂಟೆಂಟ್ ನನಗೆ ತುಂಬ ಇಷ್ಟ ಆಯಿತು. ಯಾಕಂದರೆ ಇವತ್ತು ಮೇನ್ ಮೆಸೇಜ್, ಇವತ್ತು ನಮ್ಮ ಭಾರತ ದೇಶಕ್ಕೆ ಮೆಸೇಜ್ ಕೊಡೋದು ಒಂದು ಫ್ಯಾಮಿಲಿ ಫಸ್ಟ್ ಕನೆಕ್ಷನ್ ಇರಬೇಕು. ಇವತ್ತು ಫ್ಯಾಮಿಲಿ ಕನೆಕ್ಷನ್ ಇರುವುದಿಲ್ಲ, ಯಾಕಂದ್ರೆ ಎಲ್ಲರೂ ಬ್ಯುಸಿ ಆಗಿದ್ದಾರೆ, ಫಾದರ್ ಮದರ್ ಬ್ಯುಸಿ ಆಗಿದ್ದಾರೆ. ಸೊ ಮಕ್ಕಳಿಗೆ ಯಾರು ಎಲ್ಲಿ ಪ್ರೀತಿ ಸಿಗ್ತದೆ ಅಲ್ಲಿ ಹೋಗ್ತಾ ಇದ್ದಾರೆ. ಆಮೇಲೆ ಫಾದರ್ ಮದರ್ ಸರ್ ಮಾತಾ ಕೇಳುದಿಲ್ಲ ಅವರು, ಅವರು ಹಾಗೆ ಹೋಗಿದ್ದಾರೆ, ಹೀಗೆ ಹೋಗಿದ್ದಾರೆ, ಡ್ರಗ್ಸ್ಗೆ ಹೋಗಿದ್ದಾರೆ, ಡ್ರಿಂಕ್ಸ್ಗೆ ಹೋಗಿದ್ದಾರೆ ಎಲ್ಲ. ಸೊ ಕನೆಕ್ಟಿವಿಟಿ, ಆ ಒಂದು ಕ್ಲೋಸ್ನೆಸ್, ಎಫೆಕ್ಷನ್, ಲವ್ ಇದರಲ್ಲಿ ಇದೆ ನನ್ನ ಕ್ಯಾರೆಕ್ಟರ್ನಲ್ಲಿ with the wife and with the daughters and three daughters, ಎಲ್ಲರೂ ಡಿಫ್ರೆಂಟ್ ಡಿಫ್ರೆಂಟ್ ಮೆಂಟಾಲಿಟೀಸ್ ಆ್ಯಂಡ್ ಒಂದು ಒಳ್ಳೆ ಮ್ಯಾಟ್ರ್ ಇದೆ. ಸೊ I said okay, ಅದು ಇದೆ. ಇವತ್ತು ನಾನು ಶೂಟಿಂಗ್ ಕಂಪ್ಲೀಟ್ ಆಯ್ತು, ಇನ್ನೊಂದು ಎರಡು ದಿವಸ ಬ್ಯಾಲೆನ್ಸ್ ಇದೆ ವರ್ಕ್. ಸೊ ಶೂಟಿಂಗ್ ಆಯಿತು. ಸೊ ಇದರಲ್ಲಿ I feel ನನ್ನ ಕ್ಯಾರೆಕ್ಟರ್ ಡೆಫಿನೆಟ್ಲಿ ಎಲ್ರಿಗೆ it will be good, ಎಲ್ಲರೂ will appreciate. And ಇನ್ನೊಂದು, ನಾನು ನಮ್ಮ ಊರಿನಲ್ಲಿ ಎಲ್ಲರೂ ತುಳು ಪಿಕ್ಚರ್ ಮಾಡೋದಿಲ್ಲ, ಕನ್ನಡ ಪಿಕ್ಚರ್ ಮಾಡೋದಿಲ್ಲ, ನೀವು ತುಳು ಸೀರಿಯಲ್ ಮಾಡೋದಿಲ್ಲ, ಕನ್ನಡ ಸೀರಿಯಲ್ ಕಂಪ್ಲೇಂಟ್ ಇದೆ. ಸರಿ, ಒಂದು ಸೀರಿಯಲ್ ಕನ್ನಡದಲ್ಲಿ ಮಾಡುವ, ಎಲ್ಲರಿಗೆ ಕನೆಕ್ಟ್ ಮಾಡುವ, ನಮ್ಮ ಊರವರಿಗೆ ಡೈಲಿ ಸಾಯಂಕಾಲ ಒಂದು ಏಟ್ ತರ್ಟಿಯಿಂದ ಒಂದು ಸುಮ್ಮನೆ ನೋಡಬಹುದು ಅನ್ನೋ ಆ ಥರ ಅದೊಂದು ರೀಸನ್. ಆ್ಯಂಡ್ ಸೀರಿಯಲ್ ಇವತ್ತು ಒಂದು ಈಸಿ, ನಮಗೇನಾದರೂ ಒಂದು ಹಾಟ್ ಟಾಪಿಕ್ ಇಲ್ಲ ಏನಾದರೂ ಒಂದು ವಿಷಯ ಅಂದರೆ ಇಮಿಡಿಯೇಟ್ಲಿ ನಾವು ಅದರಲ್ಲಿ ಶೂಟ್ ಮಾಡ್ಬೋದು. But you cannot do it in film. Film once ready ಆದರೆ ನಾವೇನು ಮಾಡಲಿಕ್ಕಿಲ್ಲ. ಸೊ ಅಡ್ವಾಂಟೇಜಸ್, ತುಂಬ ಅಡ್ವಾಂಟೇಜಸ್ ಇದೆ, ರೀಚ್ ಇದೆ. ಸೊ ಆ ಥರ ಎಲ್ಲ ನಾನು ಇದು ನಾನು ಆಕ್ಸೆಪ್ಟ್ ಮಾಡಿದ್ದೇನೆ. So I thank Preetham and Missus Preetham also. Production ಎಲ್ಲ ಚೆನ್ನಾಗಿ ಮಾಡಿದ್ರು, ನೋ ಕಂಪ್ಲೇಂಟ್ಸ್, ಎಲ್ಲ beautifully treated very well. And coming to artist, ನಾವು ಹೇಮಾ ಅವರು very senior artist and had wonderful time with her body chemistry and relationship. ಸ್ವಲ್ಪ ಫಸ್ಟ್ ಡೇ ಸ್ವಲ್ಪ ಟೈಮ್ ಆಯಿತು, ಆಮೇಲೆ connectivity was nice. And also ಮೂರು ಡಾಟರ್ಸು ಇಲ್ಲಿ ಕೂತಿದ್ದಾರೆ ಅವರು. So and all Abhijna, everybody, they all cooperated very well. And ಇದೊಂದು ಒಳ್ಳೆ ಒಂದು ಫೀಲ್ ಇದೆ, ಒಂದು ಫಾದರ್ ಮದರ್ ಡಾಟರ್ಸ್ ಫೀಲ್ ಇದೆ. They wonderful actors. And ಚಂದು ಅವರು, ಸೊ chandu excellent actor, ನಾನು ನೋಡಿದ್ದೇನೆ ನಾನು. ಅಂಡ್ ಈಗ ತೆಲುಗುನಲ್ಲಿ also is very busy and spontaneous actor. ಇವ್ರು ಏನು ಪ್ರಿಪರೇಷನ್ ಏನಿಲ್ಲ, ಡೈಲಾಗ್ ಕೊಟ್ಟು ಇಮಿಡಿಯೇಟ್ಲಿ ಅವರು ಸ್ಪಾಂಟೇನಿಯಸ್ ಅವ್ರ ರಿಯಾಕ್ಷನ್ ಚೇಂಜ್ ಮಾಡೋದು, ಅದೆಲ್ಲ ಇದು ಇದೆಲ್ಲ ಇದು. ಸೊ ದೇವರ ದಯೆಯಲ್ಲಿ ಎಲ್ಲರೂ ಒಳ್ಳೆ ಆರ್ಟಿಸ್ಟ್ ಕೊಟ್ಟಿದ್ದಾರೆ. ಆ್ಯಂಡ್ ನಿಮ್ಮ ಆಶೀರ್ವಾದ ಬೇಕು. ಡೆಫಿನೆಟ್ಲಿ ಇದೊಂದು ಒಳ್ಳೆ ನೀಟ್ ಇದಾಗ್ತದೆ. ಆ್ಯಂಡ್ ಟೇಕಿಂಗ್ ವೈಸ್ ಆಲ್ಸೋ ಪ್ರೀತಮ್ ಅವರು ಒಳ್ಳೆ ಮಾಡ್ತಾರೆ, no hurry burry, so clean. And main cameraman Pavan and ಅವರು ಆಚಾರ್ಯ ನಾಗೇಶ್ ಆಚಾರ್ಯ, ಇಬ್ಬರು they've done a very good job. And ನಾನು ನೋಡಿದೆ, ನಾನು I have seen lot of output ಅವರು. ಸೊ ಪ್ರೊಡಕ್ಷನ್ ಸೈಡ್ನಲ್ಲಿ, ಟೆಕ್ನಿಷಿಯನ್ ಸೈಡ್ನಲ್ಲಿ ಎಲ್ಲರೂ they all work very hard. ಎಲ್ಲರೂ they work very hard, but ಇದರಲ್ಲಿ they put lot of effort. ಎಲ್ಲರಿಗೆ ಡ್ರೈವರಿಂದ ಡೈರೆಕ್ಟರಿಗೆ thanks, and also to Raj sir and madam, ನನಗೆ ಶಿಲ್ಪ ಅವರಿಗೆ thanks. And I am entering into serial, ಇದು ಫಸ್ಟ್ ಟೈಮ್ ನಾನು ಮಾಡೋದು. ಸೊ ಎಲ್ಲರದ ಆಶೀರ್ವಾದ ಬೇಕು, ಇದು ಒಳ್ಳೆ ಸೀರಿಯಲ್. ಸೊ ಫ್ಯೂಚರ್ನಲ್ಲಿ ಒಳ್ಳೆ ಈ ಥರ ಫ್ಯಾಮಿಲಿ ಓರಿಯೆಂಟೆಡ್ ಇಲ್ಲದ್ರೆ ಏನಾದರೂ ಒಂದು ಮೆಸೇಜ್ ಇರುವ ಒಂದು ಸೀರಿಯಲ್ ಇದ್ದರೆ ಡೆಫಿನೆಟ್ಲಿ ಮಾಡ್ತೇನೆ, whether it is Tulu or Kannada or Konkani or whatever it is. ಯಾಕಂದರೆ ಆಲ್ ಸೆಡ್ ಅಂಡ್ ಡನ್ ನಾನು I am from Karnataka, ನಮ್ಮ ತಂದೆ ತಾಯಿ ಅವರು ಕರ್ನಾಟಕ. So I love Karnataka. ಯಾಕಂದರೆ ಏನೋ ಪ್ರೆಸ್ ಮೀಟ್ಗ ನಾನು ಕರ್ನಾಟಕ ಹೇಳಿದ್ರು, ಮಂಗಳೂರಿನಲ್ಲಿ, ಮ್ಯಾಂಗ್ಳೂರಿನಲ್ಲಿ ನಾಲ್ಕೈದು ಭಾಷೆ ಇದೆ. ತುಳು ಇದೆ, ಕನ್ನಡ ಇದೆ, ಕೊಂಕಣಿ ಇದೆ, ಬ್ಯಾರಿ ಇದೆ, ಕೂರ್ಗಿ ಭಾಷೆ, ಎಲ್ಲರೂ ಒಟ್ಟಿಗೆ ಇದೆ. ಸೊ ಆ ಥರ ನಾವೆಲ್ಲ ಭಾರತ ದೇಶದಲ್ಲಿ ಎಲ್ಲರೂ ಒಟ್ಟಿಗೆ ಇರಬೇಕು, ಆಲ್ ಟುಗೆದರ್ ಇರಬೇಕು. ಈಗ ನಿಮ್ಗೆ ಗೊತ್ತು, it is a very crisis ಬಂದಿದೆ. ಸೊ ಈ ಟೈಮ್ನಲ್ಲಿ ನಮ್ಮ ದೇಶಕ್ಕೆ ನಾವು ಮಾಡೋದು ಒಂದು ಓನ್ಲಿ ಬೀಯಿಂಗ್ ಟುಗೆದರ್. ಮಿಕ್ಕ ವಿಷಯ ಎಲ್ಲ ಅವ್ರು ಮಾಡ್ತಾರೋ, ಆರ್ಮಿ ಇದ್ದಾರೆ, ನೇವಿ ಇದ್ದಾರೆ, ಏರ್ಫೋರ್ಸ್ ಇದ್ದಾರೆ, ಗೌರ್ಮೆಂಟ್ ಇದೆ. ನಾವೆಲ್ಲರೂ we have to be together, we have to fight for our rights. ಯಾಕಂದ್ರೆ ಇದು ನಮ್ಮ ಊರು, ನಮ್ಮ ದೇಶ ಇದು. ಸೊ ಎಲ್ಲರೂ ಈ ಟೈಮ್ನಲ್ಲಿ ಸ್ವಲ್ಪ ಎಲ್ಲರೂ ಬೇರೆ ಏನಾದರೂ ಬ್ಯುಸಿ ಇದ್ರೆ ಈ ವಿಷಯದಲ್ಲಿ ಸ್ವಲ್ಪ ನಿಮ್ಮ ಪ್ರೀತಿ ಇರಬೇಕು ಆ್ಯಂಡ್ ಪೇಟ್ರಿಯಾಟಿಕ್ ಆಗಿರಬೇಕು. Once again I thank you all press media, electronic media, photographers, ಎಲ್ಲರಿಗೆ ನಮಸ್ಕಾರ. Thank you, good luck, God bless.
First of all ಎಲ್ರಿಗೂ ನಮಸ್ಕಾರ. ನಾನು ಯಾವಾಗಲೂ ಒಂದು ಮಾತನ್ನು ಸಿಕ್ಕಾಪಟ್ಟೆ ನಂಬ್ತೀನಿ. ಒಬ್ಬ ಕಲಾವಿದನಿಗೆ ಎಷ್ಟೇ ಟ್ಯಾಲೆಂಟ್ ಇರ್ಬೋದು, ಏನೇ ಇರ್ಬೋದು, ಅದನ್ನು ತೋರ್ಸೋದಕ್ಕೆ ಒಂದು ವೇದಿಕೆ ಬೇಕು. ಆ ವೇದಿಕೆ ಕೊಟ್ಟಿದ್ದು star Suvarna, and I am really grateful and very humbled about it. ಸುಮ್ಮನೆ ಅಲ್ಲ, ಅಂದ್ರೆ ಇದು ಮಾತಿಗೆ ಅಂತ ಅಲ್ಲ. ಏನಾಗುತ್ತೆ, ಎಷ್ಟೋ ಜನ ಇವತ್ತು ನಾನು ಬದುಕ್ತಿರೋದು ಕೋಟಿ ಜನರ ಕನಸು ಅಂತಾನೆ ಹೇಳ್ಬೋದು. Because I am always, ಈಗ ಅವ್ರು ಹೇಳಿದ್ರು ಹಿರಿತರೆ ಆಗಲಿ ಕಿರಿತರೆ ಆಗಲಿ, it doesn't make a difference. ನಾನು cinema ಅಂತ ಏನ್ ಜಾಸ್ತಿ ಆಕ್ಟಿಂಗ್ ಮಾಡಲ್ಲ, ಸೀರಿಯಲ್ ಅಂತ ಏನು ಕಮ್ಮಿ ಆಕ್ಟಿಂಗ್ ಮಾಡಲ್ಲ. I always give my best. And ಎಲ್ಲಕ್ಕಿಂತ ಮುಖ್ಯವಾಗಿ ಇದರಲ್ಲಿ ನಿಜವಾಗ್ಲೂ ಹೀರೋ ಹೀರೋಯಿನ್ ಅಂತ ಆಬ್ವಿಯಸ್ಲಿ ಜಸ್ಟ್ ತೆರೆ ಮೇಲೆ ಇಬ್ರು ಕಾಣ್ಬೋದು ಅಷ್ಟೇ ಟೈಟಲ್ ಕಾರ್ಡಲ್ಲಿ. But trust me, there's a lot of background work that goes into it. ರಾಮಾಯಣದಲ್ಲಿ ರಾವಣ ಇಲ್ಲ ಅಂದಿದ್ರೆ ರಾಮ ಹೈಲೈಟ್ ಆಗ್ತಿರಲಿಲ್ಲ. ಹಾಗೇನೆ ನಮ್ಮ ಸ್ಟಾರ್ ಸುವರ್ಣ ಸೀರಿಯಲ್ ಸೀರಿಯಲ್ ಅಲ್ಲಿ ಸಾಕಷ್ಟು ಎಲ್ಲಾ ಸೀರಿಯಲ್ ಹೇಳಿ, ನನಗೆ ಇನ್ಫ್ಯಾಕ್ಟ್ ಇದಕ್ಕೆ ಮುಂಚೆ ಕೂಡ ಶಿಲ್ಪಾ ಮ್ಯಾಮ್ ಹೇಳಿದ್ದು, ಸ್ಟಾರ್ ಸುವರ್ಣದಲ್ಲಿ ಕಂಟೆಂಟ್ ವೈಸ್ ತುಂಬಾ ವರ್ಕ್ ಮಾಡ್ತಾರೆ. ನಾವು ಏನಾಗುತ್ತೆ, ಕತೆ ಅಂತ ಹೇಳಿದಾಗ ಈ ಒಂದು ಅರ್ಧ ಗಂಟೆ ಬ್ಲಾಕ್ ಬಸ್ಟರ್ cinema, ಪ್ರತಿ ದಿನ ಒಂದು ಬ್ಲಾಕ್ ಬಸ್ಟರ್ cinema ಅಂತಾನೆ ಹೇಳ್ಬೋದು. ಯಾಕಂದ್ರೆ ಎಂಟೂವರೆ ಒಂಬತ್ತು ಗಂಟೆ ನೀವೇನ್ ನೋಡ್ತೀರಾ, ಒಂದ್ ಒಳ್ಳೆ ಕಂಟೆಂಟ್ ಓರಿಯೆಂಟೆಡ್ cinema ಅಂತಾನೆ ಹೇಳ್ಬೋದು. ಆ ತರ ಒಂದು ಸೀರಿಯಲ್ ಕೊಡ್ತಾ ಇದೀವಿ. ಆಮೇಲೆ ಒಂದು ಕತೆ ಅಂತ ಬಂದಾಗ ಬಹಳ ಒಂದು ಅದ್ಭುತವಾದ ಕತೆ. ಹನ್ನೊಂದು ವರ್ಷ ಇಂಟು the industry ಏನಾಗುತ್ತೆ, ಒಂದು ಆಸೆ ಇರುತ್ತೆ, ಈಗ ಡಿಫ್ರೆಂಟ್ ಆಗಿ ಏನೋ ಮಾಡಬೇಕು. ಆಮೇಲೆ ಕೆಲವರು ಎಷ್ಟೋ ಜನ ಹೇಳ್ತಾರೆ, ಸೀರಿಯಲ್ ಅಲ್ವಾ ಅಂತ. ನೋ ಸೀರಿಯಲ್ ಅಂತ ಏನು ಅದನ್ನ ನಾನು ಚಿಕ್ಕದಾಗಿ ನೋಡೋದೇ ಇಲ್ಲ, ಅಥವಾ ಸ್ಮಾಲ್ ಸ್ಕ್ರೀನ್ ಅಂತ. ಫಸ್ಟ್ ಆಫ್ ಆಲ್ ನಂಗೆ ಸ್ಮಾಲ್ ಸ್ಕ್ರೀನ್ ಟ್ಯಾಗೆ ಇಷ್ಟ ಆಗ್ತಿಲ್ಲ. Why is it being called as small screen ಅಂತ. ನಾ ಸ್ಮಾಲ್ ಸ್ಕ್ರೀನ್ ಆಡಿಯನ್ಸ್ ನಾವು ಇನ್ಫ್ಯಾಕ್ಟ್ ಕನೆಕ್ಟ್ ಆಗೋ ಥರ ಬಿಗ್ ಸ್ಕ್ರೀನ್ ಆಡಿಯನ್ಸ್ ಒಂದ್ಸಲ ಕನೆಕ್ಟ್ ಆಗಲ್ಲ, ಟು ಬಿ ಹಾನೆಸ್ಟ್. ನನಗೆ ಇವತ್ತು ಏನೇನು ಅವಕಾಶ ಸಿಕ್ಕಿದೆ ದೊಡ್ಡ ದೊಡ್ಡ ಸಿನಿಮಾಗಳಲ್ಲಿ, ಅದೆಲ್ಲ only and only because of small screen. I am always grateful about it. ಆಮೇಲೆ ಪ್ರೀತಮ್ ಸರ್ ಬಗ್ಗೆ ಒಂದು ವಿಷಯ ಹೇಳಲೇಬೇಕು. ನಿಮ್ಗೆಲ್ರಿಗೂ ಗೊತ್ತಿದೆಯೋ ಗೊತ್ತಿಲ್ಲೋ ಗೊತ್ತಿಲ್ಲ, ಕಮರ್ಷಿಯಲ್ ಪ್ರೊಡ್ಯೂಸರ್ ಯಾಕೆ ಅವ್ರು ಲಾಯಕೆ ಇಲ್ಲ ಆಕ್ಚುಲಿ. ಸೊ ಅವರು ಕಮರ್ಷಿಯಲ್ ಪ್ರೊಡ್ಯೂಸರ್ ಯಾಕೆ ಅವ್ರು ಲಾಯಕ್ ಇಲ್ಲ. ಅವರು is a very passionate producer. ಅವರು ನಾಲ್ಕು ನಿಮಿಷ ಯಾವ್ದೋ ಸಾಂಗ್ ಹೇಳ್ತಿರಲ್ಲ ಮ್ಯಾಮ್, ಅದನ್ನೇ ಅವಾಗಲೇ ಮತ್ತೆ ಹೇಳ್ಬೇಕು ಅಂತ ಅನ್ಕೊಂಡೆ. ಯಾರ್ದೋ ಮದುವೆಯಲ್ಲಿ ಸುಮ್ಮನೆ ಕುಣ್ಸೋರನ್ನ ಚೆನ್ನಾಗಿ ಅವನು ಅವನ ಮದುವೆಯಲ್ಲಿ ನನ್ನನ್ನ ಒಂದು ಬಾರ್ ಡ್ಯಾನ್ಸರ್ಗಿಂತ ಹೊರತಾಗಿ ಯೂಸ್ ಮಾಡ್ಕೊಂತಾರೆ. ಅವ್ರು ನಾಲ್ಕು ನಿಮಿಷ ಫುಟೇಜ್ ಹೋದ್ರು, ಹದಿನೈದು ನಿಮಿಷ ಡ್ಯಾನ್ಸ್ ಆಡ್ಸಿದ್ರು ನನ್ನ ಕೈಯಲ್ಲಿ. ಆಮೇಲೆ I was seeing ಅಂದ್ರೆ he was so passionate about doing all this. And ಅವರು ಒಂದು ಮೇಕಿಂಗ್ ಸ್ಟೈಲ್ ಅಂದಾಗ ಏನಾಗುತ್ತೆ, ಸಿ ಒಬ್ರು director why is called the captain of the ship, ತುಂಬಾ ಚೆನ್ನಾಗಿ ತೋರಿಸ್ಬೇಕು ಈ ಕತೆನ. ನಮ್ ಕಾಂಟ್ರಿಬ್ಯೂಷನ್ is actually ಬರೀ ಟೆನ್ ಪರ್ಸೆಂಟ್ ಅಷ್ಟೇ. ಆಸ್ ಆರ್ಟಿಸ್ಟ್ ನಾನಾಗ್ಲಿ, ಕಾವ್ಯ ಆಗ್ಲಿ, ಸಮೀಪ ಆಗ್ಲಿ, ಎಲ್ಲರೂ ಇನ್ಫ್ಯಾಕ್ಟ್ ನಮ್ಮೆಲ್ಲರೂ ಕಾಂಟ್ರಿಬ್ಯೂಷನ್ ಟೆನ್ ಪರ್ಸೆಂಟ್ ಅಂದ್ರೆ ನೈಂಟಿ ಪರ್ಸೆಂಟ್ ಅವ್ರದೇ contribution. And is very passionate about doing a very good serial. ಅಂದ್ರೆ ತುಂಬಾ ಚೆನ್ನಾಗಿ ಮೂಡ್ ಬರಬೇಕು, ಜನಕ್ಕೆ ಒಂದು ಒಳ್ಳೆ ಕತೆ ಕೊಡಬೇಕು ಅನ್ನೋ ಒಂದು ನಿಟ್ಟಲ್ಲಿ is doing a fantabulous job. ಈ ಸೀರಿಯಲ್ ಅಲ್ಲಿ ಅಡ್ವಾಂಟೇಜ್ ಏನು ಅಂದ್ರೆ we have an excellent technical team. Suman sir ಹೇಳ್ದಂಗೆ ಪವನ್ ಸರ್ ಆಗ್ಬೋದು, ನಾಗೇಶ್ ಸರ್ ಆಗ್ಬೋದು, ಎಲ್ಲರೂ, ವಿನಯ್ ಅವ್ರು ಆಗ್ಬೋದು, everybody is like you know to the point. ಇದೆಲ್ಲ ನಮಗೆ ಕಾಣ ಕಾಣಲ್ಲ, because ಎಲ್ರಿಗೂ ಏನಾಗುತ್ತೆ ಮೀಡಿಯಾದಲ್ಲಿ ಅಥವಾ ಸ್ಕ್ರೀನ್ ಮೇಲೆ ಹೆಂಗ್ ಕಾಣುತ್ತೆ, ಬರೀ ಹೀರೋಯಿನ್ ಅಥವಾ ಆರ್ಟಿಸ್ಟ್ಗಳು ಕಾಣ್ತಾರೆ. Lot of efforts that goes behind it and they are all are doing a wonderful job. Thank you, thank you so much. And Raj sir, thank you so much for giving me this opportunity. Shilpa ma'am, thank you, because Star Suvarna I hold a very special place, because I should not be telling this on this stage. ನನಗೆ ಒಂದು ಒಳ್ಳೊಳ್ಳೆ ಕತೆಗಳನ್ನ ಅವರೇ ಒಂಥರ ಸೆಲೆಕ್ಟ್ ಮಾಡಿ ಕೊಟ್ಟಿರುವಂಥದ್ದು. ಅಂಡ್ ಇನ್ಫ್ಯಾಕ್ಟ್ ನನ್ನ ಜಜ್ಮೆಂಟ್ಗಿಂತ I believe their judgement is better, because ನಾನು as an actor I only can perform ಒಂದು ಪರ್ಟ ಪರ್ಟಿಕ್ಯುಲರ್ ಒಂದು ಲೆವೆಲ್ಗೆ. ಅಂಡ್ ಸುಮನ್ ಸರ್ ಜೊತೆ ಫಸ್ಟ್ ಡೇ ಕಾಂಬಿನೇಷನ್ ಕೊಟ್ಟಿದ್ದಾರೆ. ಅಟ್ಲೀಸ್ಟ್ ಇಂಥ ದೊಡ್ಡ ಸೂಪರ್ ಸ್ಟಾರ್ ಜೊತೆ ಆಕ್ಟಿಂಗ್ ಕೊಟ್ಟಿದ್ದಾರೆ, ಫಸ್ಟ್ ಡೇ ಅವ್ರ ಜೊತೆ ಬೈಯುತ್ತೆ ಸೀನ್. ನಾನು ಹೆಂಗ್ ಮಾಡ್ಲಿ ಸೀನ್, ಅವ್ರು ನೋಡಿದ್ರೆ ಕಾಲೆಲ್ಲ ಶಿವರ್ ಆಗ್ತದೆ. ಬಟ್ ಸ್ಟಿಲ್ ಫಸ್ಟ್ ಡೇ ಅದೇ ಸೀನ್ ನಂದು ಅವ್ರದ್ದು. ಕತೆ ಕತೆ ಪ್ರಕಾರ this character is really out of the box, ಒಂದು ಫ್ರೆಶ್ ಕತೆ ಅಂತಾನೆ ಹೇಳ್ಬೋದು. ಅವ್ರು ಹೇಳ್ದಂಗೆ ಆಗ್ಲೇ ಇದೊಂದು ಲವ್ ಸ್ಟೋರಿ ಅಲ್ಲ, ಏನಾಗುತ್ತೆ ಎಲ್ಲದಕ್ಕೂ ಒಂದು ಬುನಾದಿ ಅಂತ ಬಂದ್ರೆ ಸ್ನೇಹನೇ, ಅದರಿಂದನೇ ಬೇರೆ ಎಲ್ಲ ಡೆವಲಪ್ ಆಗೋದು. ನನ್ನ ತಂದೆ ತಾಯಿ ಜೊತೆನೂ ಅದು ರಿಲೇಶನ್ಶಿಪ್ ಅಂತ ತಂದೆ ತಾಯಿ ಬಂದ್ರೆ ಬೇಸ್ಮೆಂಟ್ ಅಲ್ಲಿ ನೋಡೋದು ಸ್ನೇಹನೇ ಅದು, ಅದರಿಂದ ಬೇರೆ ಎಲ್ಲ ಸಂಬಂಧಗಳು ಮೂಡ್ ಬರುತ್ತೆ. ಸೊ ತುಂಬಾ ಚೆನ್ನಾಗಿ ಮೂಡ್ ಬರುತ್ತೆ. ಆಸ್ ಆಸ್ ಅ ಫ್ಯಾಕ್ಟ್ I am the least artist ಹೇಳಬೇಕು ಅಂದ್ರೆ, because ಇನ್ನೆಲ್ಲರೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹೇಮಾ ಬೆಳ್ಳೂರು ಆಗ್ಬೋದು, ಕಾವ್ಯ ಅವ್ರು ಆಗ್ಬೋದು, Sameep, everybody has done a fantastic job. ಇವರೆಲ್ಲರೂ ಕೊಲ್ಯಾಟ್ರಲ್ ಎಫರ್ಟ್ ಅಲ್ಲಿ ನಾನು ಹೈಲೈಟ್ ಆಗ್ತಿದ್ದೀನಿ ಅಷ್ಟೇ, ಇನ್ನೇನಿಲ್ಲ. But thank you so much for always supporting me. ಹನ್ನೊಂದು ವರ್ಷ ಇಂಡಸ್ಟ್ರಿಲಿ I been able to do entertain you. ಖಂಡಿತ ಇದೇ ನಿಟ್ಟಲ್ಲೇ ನಾನು ಮಾಡ್ತಿರ್ತೀನಿ. ನಾನು ಇರುವಷ್ಟು ದಿನ I make sure that entertain everybody in a very good way. Thank you. ನಾವೇ ನಾವೇನ್ ಅನ್ಕೋತೀವಿ ಜಾಸ್ತಿ ಕೆಲಸ ಮಾಡ್ತಿದೀವಿ ಅಂತ, ಆಕ್ಚುಲಿ ಇಲ್ಲ. ತೆರೆ ಮೇಲೆ ಕಾಣೋ ಅಷ್ಟೊತ್ತು ಮಾತ್ರ ಕಾಣಿಸ್ತೀವಿ ನಿಮಗೆ, ಅದರಿಂದ ಸಾಕಷ್ಟು ವರ್ಕ್ ಹೋಗುತ್ತೆ. And these guys do an amazing job, and all hat hats off to these that team particularly.
And Preetham ಸರ್ಗೆ ತುಂಬಾ ಒಳ್ಳೆ ಅಭಿರುಚಿ ಇದೆ. ಸೊ ಅವ್ರ ಟೈಟಲ್ ಟ್ರ್ಯಾಕ್ ಕೇಳಿದ್ರೆ ಅದು ಅಷ್ಟೇ, ಲಿರಿಕ್ಸ್ ಕೂಡ ಅಷ್ಟೇ, ತುಂಬಾ ಚೆನ್ನಾಗಿದೆ, ತುಂಬಾ ಮೀನಿಂಗ್ಫುಲ್ ಆಗಿದೆ. ಆ್ಯಂಡ್ ಅವ್ರ ಅಂದ್ರೆ ಕ್ಲಾರಿಟಿ ಇದೆ ಅವ್ರು ಏನ್ ಮಾಡ್ತಿದೀವಿ ಕೆಲಸ ಅನ್ನೋದ್ರ ಬಗ್ಗೆ. ಸೊ ಅದು ತುಂಬಾ ಖುಷಿ ಆಗುತ್ತೆ ಈ ತರ ಡೈರೆಕ್ಟರ್ ಜೊತೆ, ಈ ತರ ಟೀಮ್ ಜೊತೆ ವರ್ಕ್ ಮಾಡೋದು. Thank you so much sir.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಡಿಜಿಟಲ್ ಮೀಡಿಯಾ, ಪ್ರೆಸ್ ಮೀಡಿಯಾ, ನನ್ನ ಪಾತ್ರ ಇದರಲ್ಲಿ ಪೂರ್ಣಿಮಾ ಅಂತ ಸುಮನ್ ಸರ್ ವೈಫ್ ರೋಲ್ ಮಾಡ್ತಾ ಇದ್ದೀನಿ. ಆ, ಅಂದ್ರೆ ಇದರಲ್ಲಿ ನನಗೆ ಮೂರ್ ಜನ ಮಕ್ಕಳು, ನಾನು ಸುಮನ್ ಸರ್ ಎರಡನೇ ವೈ ವೈಫ್ ಇದ್ರಲ್ಲಿ. ಯೂಶಲಿ ಎರಡನೇ ವೈಫ್ ಅಂದ್ರೆ ಮಲ್ತಾಯಿ, ಆಮ್, ತುಂಬಾ ಕೆಟ್ಟೋಳಿರ್ತಾಳೆ, ಮ ದೊಡ್ಡ ಹೆಂಡತಿ ಮಕ್ಕಳ ಜೊತೆ ಕೆಟ್ಟದಾಗಿ ನಡ್ಕೋತಾ ಇರ್ತಾಳೆ ಅಂತೆಲ್ಲ ಇದೆ. ಬಟ್ ಇದರಲ್ಲಿ ಎಷ್ಟು ಡಿಫ್ರೆಂಟ್ ಆಗಿದೆ ಪಾತ್ರ ಅಂದ್ರೆ, ಅವ್ರ ಅಂದ್ರೆ ಶಿವ್ ಶಿವರಾಜ್ ಅರಸ್ನ ನನ್ನ ಮಗ ಅಂತಾನೆ ನಾನು ಭಾವಿಸ್ತಾ ಇರ್ತೀನಿ. ಬಟ್ ಅವರು ಅವ್ರಿಗೆ ನನ್ ಕಂಡ್ರೆ ಆಗ್ತಾ ಇರಲ್ಲ, ಯಾಕೆ ಅಂತ ಇನ್ನೂ ಗೊತ್ತಿಲ್ಲ. ಸೊ ಒಂಥರ ವೆರಿ ಹೋಮ್ಲಿ ಹೌಸ್ ವೈಫ್. ಮಕ್ಕಳನ್ನ ಚೆನ್ನಾಗಿ ನೋಡ್ಕೋತಾ ಇರ್ತೀನಿ, ಗಂಡನ ಚೆನ್ನಾಗಿ ನೋಡ್ಕೋತಾ ಇರ್ತೀನಿ. ನಮ್ಮ ಗಂಡ ಹೆಂಡತಿ ನಡುವೆ ಆ ಕೆಮಿಸ್ಟ್ರಿ ಏನಿದೆ ತುಂಬಾ ಚೆನ್ನಾಗಿದೆ. ಆ, ಆಮೇಲೆ ಸುಮನ್ ಸರ್ ಬಗ್ಗೆ ಹೇಳ್ಬೇಕು ಅಂದ್ರೆ is an excellent artist. ಅಂದ್ರೆ ನನ್ಗೆ ವರ್ಡ್ಸ್ ಇಲ್ಲ, how lucky I am ಅವ್ರ ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡ್ಕೋತಾ ಇರೋದು. ಆಮ್, ಅಂದ್ರೆ ತುಂಬಾ ಚೆನ್ನಾಗಿದೆ. ಅಂದ್ರೆ ಟ್ರ್ಯಾಕ್ಸ್ ಇದೆ ಇದ್ರಲ್ಲಿ, ಬೇರೆ ಬೇರೆ ಟ್ರ್ಯಾಕ್ಸ್ ಇದೆ ಎಲ್ರು ಹೇಳೋ ಹಾಗೆ. ನಾನೇನ್ ಹೆಚ್ಚು ಹೇಳ್ಬೇಕಾಗಿಲ್ಲ, ಇವಾಗ ಎಲ್ರು ಮಾತಾಡಾಯ್ತು. ಆ ಒಳ್ಳೆ ಟೀಮು. ನನಗೆ ಈ ಸ್ಟಾರ್ ಸುವರ್ಣದಲ್ಲಿ ಆ, ಹಿಂದೆ ಒಂದ್ ಸೀರಿಯಲ್ ಬಂದಿತ್ತು. ನಾನು ಶಿಲ್ಪಾ ಮ್ಯಾಮ್ ಹತ್ರ ಡಿಸ್ಕಸ್ ಮಾಡಿದೆ ಇದನ್ನ. ನಾನು ಹೇಳ್ದೆ, ಇಲ್ಲ ಮ್ಯಾಮ್, ನಾನು ಇದೇ ಮಾಡ್ತೀನಿ, ಈ ಪಾತ್ರ ನಂಗೆ ತುಂಬಾ ಇಷ್ಟ ಆಯ್ತು ಅಂತ. ಅವರು ತಕ್ಷಣ ಒಪ್ಕೊಂಡ್ರು. ಅಂದ್ರೆ because of Shilpa ma'am ನಿಜವಾಗ್ಲೂ ಇದು ಮಾಡಕ್ ಆಯ್ತು. I am so lucky that I selected this ma'am.
And I am really grateful. ನಾನು ರಾಜ್ ಸರ್ಗೂ ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. ಸೀರಿಯಲ್ ಟೀಮ್ ಬಗ್ಗೆ ಹೇಳಬೇಕು ಅಂದ್ರೆ ಇದೊಂಥರ ತುಂಬಾ ಎಕ್ಸಲೆಂಟ್ ಟೀಮ್. ಪ್ರೀತಮ್ ಸರ್ ಬಗ್ಗೆ ಏನು ಹೇಳ್ಬೇಕಾಗೇ ಇಲ್ಲ. ಎಷ್ಟು ಆರಾಮಾಗಿ ಕೆಲಸ ಮಾಡ್ತಾರೆ ಅಂದ್ರೆ ಅಂದ್ರೆ ಒಂದು ಪ್ರೊಡಕ್ಷನ್ ಹೌಸ್ ನಡ್ಸೋದು ತುಂಬಾ ಈಸಿ ಕೆಲಸ ಅಲ್ಲ. ಯ- ನಾನಾ ತರದ ಪ್ರೆಷರ್ಗಳಿರುತ್ತೆ, ಎಲ್ಲಾರ ಆ, ಕಡೆ ಕಿವಿ ಕೊಡ್ಬೇಕಾಗತ್ತೆ. But in spite of everything ಅವರು ಯಾವತ್ತೂ ಸೆಟ್ನಲ್ಲಿ ಕೂಗಾಡಿದ್ದು, ಕಿರ್ಚಾಡಿದ್ದು ಒಬ್ಬರ ಬಗ್ಗೆ ಇಲ್ಲವೇ ಇಲ್ಲ. ಅಷ್ಟು ಆರಾಮಾಗಿ ಕೆಲಸ ಮಾಡ್ಕೊಂಡು ಅವರು ನಮ್ನೆಲ್ಲ ಆರಾಮಾಗಿ ಇಟ್ಟಿರ್ತಾರೆ. ಅಂದ್ರೆ ಯಾರು ಒಂಥರ ಬೇಜಾರ್ ಮಾಡ್ಕೊಳ್ಳೇಬಾರ್ದು, ಹಂಗೆ ಇರುತ್ತೆ. ನಮ್ಗೂನು ಹಂಗೆ ಅನ್ಸತ್ತೆ. ಅಂದ್ರೆ ಆ, ಇಷ್ಟು ವರ್ಷ ಕೆಲಸ ಮಾಡಿ ಆ, ಇಷ್ಟ ಆರಾಮಾಗಿದ್ರೆ ಅಯ್ಯೋ ಇಲ್ಲ ಇ- ಇರ್ಲಿ ಪರವಾಗಿಲ್ಲ, ಇನ್ ಸ್ವಲ್ಪ ಲೇಟ್ ಆಗದ ಪರವಾಗಿಲ್ಲ, ಮಾಡೋಣ ಕೆಲಸ ಮಾಡೋಣ, ಪ್ರಾಜೆಕ್ಟ್ ಇಂಪಾರ್ಟೆಂಟ್ ಅಂತ ನಮಗೂ ಹಂಗೆ ಅನ್ಸತ್ತೆ. ಸೊ ಓವರ್ ಆಲ್ ತುಂಬಾ ಒಳ್ಳೆ ಟೀಮು, ಒಳ್ಳೆ ಕತೆ. ಈಗ ಬೇರೆ ಕಡೆ ಎಲ್ಲ ನೀವು ಜಾಸ್ತಿ ನೋಡಿರ್ಬೋದು, ಬರೀ ಲವ್ ಸ್ಟೋರಿ ಆ ತರ ಇರುತ್ತೆ. ಇದು ಎಷ್ಟು ಡಿಫ್ರೆಂಟ್ ಆಗಿದೆ ಅಂದ್ರೆ ಒಂದು ಫ್ರೆಂಡ್ಶಿಪ್, ಒಂದು ಪ್ಯೂರ್ ಫ್ರೆಂಡ್ಶಿಪ್ ಹೆಂಗಿರುತ್ತೆ ಅದು. ಫ್ರೆಂಡ್ಶಿಪ್ ಇವಾಗ ಮರ್ತೆ ಹೋಗಿದೆ ಎಲ್ಲಾ ಕಡೆ. ಸೊ ಇದು ಈ ಈ ಸೀರಿಯಲ್ ಹೈಲೈಟ್ ಅಂತಾನೆ ಹೇಳ್ಬೋದು. ಸೊ ಓವರ್ ಆಲ್ ತುಂಬಾ ಖುಷಿಯಾಗಿದ್ದೀನಿ. I am really grateful to Star Suvarna and Preetham sir for this wonderful opportunity, and also Chandu Gowda, Kavya. ಕಾವ್ಯನ ಜೊತೆ ನಾನು ಹಿಂದೆನೂ ಕೆಲಸ ಮಾಡಿದ್ದೆ, ತುಂಬಾ ಒಳ್ಳೆ ಹುಡುಗಿ. <laughs> Chandu Gowda excellent actor. ಖುಷಿ ಆಗತ್ತೆ ಎಲ್ಲರ ಜೊತೆ ಕೆಲಸ ಮಾಡಕ್ಕೆ. ಇಷ್ಟೇ ಹೇಳಕ್ ಇಷ್ಟಪಡ್ತೀನಿ. Thank you so much.